ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ಕಬ್ಬು ಕಟಾವು ಆರಂಭ, ರೈತರು ತೃಪ್ತರಾಗಿದ್ದಾರೆ. ಚಿಕ್ಕೋಡಿ ನಿಪ್ಪಾಣಿ ತಾಲೂಕಿನ ದೂದ್ಗಂಗಾ ನದಿಯ ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ನರ್ಸರಿ ಕಾರ್ಮಿಕರಿಂದ ದೊಡ್ಡ ಪ್ರಮಾಣದಲ್ಲಿ ಕಬ್ಬು ಕಟಾವು. ಚಿಕ್ಕೋಡಿ ನಿಪ್ಪಾಣಿಯ ಎರಡು ತಾಲೂಕುಗಳ ಅದೃಷ್ಟಶಾಲಿ ಎಂದು ಕರೆಯಲ್ಪಡುವ ದೂದ್ಗಂಗಾ ನದಿಯು ಸದಲ್ಗ, ಜನ್ವಾಡ, ಕಾರಡ್ಗ, ಬರ್ವಾಡ್, ಮಲಿಕ್ವಾಡ್, ಶಮನೇವಾಡಿ ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದ್ದು, ಪ್ರಸ್ತುತ ಹನ್ನೆರಡರಿಂದ ಹದಿನಾರು ಕಬ್ಬು ಸಿದ್ಧವಾಗಿದೆ. ನರ್ಸರಿ ಕಾರ್ಮಿಕರು ಇದರ ಲಾಭ ಪಡೆಯಲು ನಿರ್ಧರಿಸಿದ್ದಾರೆ ಮತ್ತು ಚಿಕ್ಕೋಡಿ ಮತ್ತು ನಿಪ್ಪಾಣಿ ತಾಲೂಕುಗಳಲ್ಲಿನ ದೂದ್ಗಂಗಾ ನದಿಯ ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ಕಬ್ಬು ಕಟಾವು ಮಾಡಲು ಪ್ರಾರಂಭಿಸಿದ್ದಾರೆ. ಇದು ಈ ಪ್ರದೇಶದ ರೈತರಿಗೆ ಬಹಳಷ್ಟು ಪ್ರಯೋಜನವನ್ನು ನೀಡುತ್ತಿದೆ. ಕಬ್ಬನ್ನು ಒಂಬತ್ತರಿಂದ ಹನ್ನೊಂದು ತಿಂಗಳಲ್ಲಿ ಕೊಯ್ಲು ಮಾಡಲಾಗುತ್ತಿರುವುದರಿಂದ ಯಾವುದೇ ಕಡಿತವಿಲ್ಲ. ಬೆಲೆ ಕಾರ್ಖಾನೆ ಬೆಲೆಗಿಂತ ಹೆಚ್ಚಾಗಿದೆ. ಅಂದರೆ ಪ್ರತಿ ಟನ್ಗೆ ಮೂರು ಸಾವಿರದ ನಾಲ್ಕುನೂರರಿಂದ ಮೂರು ಸಾವಿರದ ಆರುನೂರು ರೂಪಾಯಿ. ಆದ್ದರಿಂದ ಈ ಪ್ರದೇಶದ ರೈತರು ಪ್ರವಾಹದ ಭಯದಿಂದ ಕಬ್ಬು ನೀಡುವುದನ್ನು ಮುಂದುವರೆಸಿದ್ದಾರೆ. ಇದು ರೈತನಿಗೆ ಪ್ರಯೋಜನಕಾರಿಯಾಗಿದ್ದು, ಪ್ರವಾಹದ ಭಯ ಕಣ್ಮರೆಯಾಗಿದೆ. ಅದೇ ಸಮಯದಲ್ಲಿ ಸರಿಯಾದ ಸಮಯದಲ್ಲಿ ಪ್ರಾಣಿಗಳಿಗೆ ಮೇವು ಸಹ ಹೆಚ್ಚಿನ ಪ್ರಮಾಣದಲ್ಲಿ ಲಭ್ಯವಿದೆ. ರೈತರು ಸಹ ಇದರ ಬಗ್ಗೆ ಯೋಚಿಸುತ್ತಿದ್ದಾರೆ. ಒಟ್ಟಾರೆಯಾಗಿ ಸದಲ್ಗಾ ಪ್ರದೇಶದಲ್ಲಿ ಇಲ್ಲಿಯವರೆಗೆ ಹದಿನಾಲ್ಕು ನೂರರಿಂದ ಹದಿನಾರು ನೂರು ಟನ್ ಕಬ್ಬನ್ನು ಕೊಯ್ಲು ಮಾಡಲಾಗಿದೆ ಮತ್ತು ಕೊಯ್ಲು ಇನ್ನೂ ನಡೆಯುತ್ತಿದೆ. ನಿಪ್ಪಾಣಿ ತಾಲೂಕಿನಲ್ಲಿ ಬಹುತೇಕ ಅದೇ ಪ್ರಮಾಣದ ಕಟಾವು ಮಾಡಲಾಗಿದೆ. ಆದ್ದರಿಂದ ಇದನ್ನು ಪ್ರವಾಹ ಪೀಡಿತ ಪ್ರದೇಶಗಳ ರೈತರಿಗೆ ಪರಿಹಾರ ಎಂದು ಕರೆಯಬಹುದು. ಒಟ್ಟಾರೆಯಾಗಿ ಸರಿಯಾದ ಋತುವಿನಲ್ಲಿ ರೈತರು ರೈತರ ಕೈಯಲ್ಲಿ ನಗದು ಪಡೆಯುತ್ತಿರುವುದರಿಂದ ರೈತರಲ್ಲಿ ಸಂತೋಷ ಮತ್ತು ಉತ್ಸಾಹದ ವಾತಾವರಣವಿದೆ. ಸಾರ್ವಜನಿಕ ದಾಳಿ ಸುದ್ದಿಗಾಗಿ ಅಣ್ಣಾಸಾಹೇಬ್ ಕದಂ, ಸದಲ್ಗ.